ಅಯ್ಯೋ ಬತ್ತಾನೆ ಇದೆ, ಬತ್ತಾನೆ ಬತ್ತಾನೆ. ಅದು ಎತ್ತು ಚೆನ್ನಾಗಿ ಹಂಗೋತವೆ ಹಿಂಗ್ ಬರ್ತವೆ, ಹಂಗೋತವೆ ಹಿಂಗ್ ಬರ್ತವೆ ನೋಡಿ. ತೆಗಿ, ನಾನು ನೋಡ್ತಾ ಇದ್ದೀನಿ. ಆದಿ ತಿಂತಡು ಹಂಗೋತವೆ ಹಿಂಗ್ ಬರ್ತವೆ, ಹಂಗೋತವೆ ಹಿಂಗ್ ಬರ್ತವೆ. ಹ್ಮ್, ಅದೇ ಅದೇ, ಬರ್ತವೆ ಬರ್ತವೆ.
ಏ, ಏನ್ರ ಲೈಟ್ಗಳೆಲ್ಲ ಹಾಕ್ಬಿಟ್ಟವ್ರೆ?
ಓ ಬಡ್ಡಿ ಬಂಗಾರ ಮಜ್ಜಿ ಬನ್ನಲು ಬನ್ನಲು ಬಾಬಾ.
ಏನ್ ಲೈಟ್ಗಳೆಲ್ಲ ಅವಾಗ ಹಾಕ್ಬಿಟ್ಟವ್ರೆ?
ಹ್ಞೂ, ಆಬಿಟ್ಟವಳೆ. ನೈತಲ್ ನೋಡಜ್ಜಿ, ಹಂಗೋತವೆ ಹಿಂಗ್ ಬರ್ತವೆ, ಹಂಗೋತವೆ ಹಿಂಗ್ ಬರ್ತವೆ ನೋಡು.
ಹ್ಞೂ, ತಣಮಿನ ತಣಮಿನ ಅಂತವೆ.
ಹ್ಞೂ, ಇದು ನಮ್ಮ ಈಡ ಅಜ್ಜಿ ನಾಗಮ್ಮಜ್ಜಿ ಹೇಳೋರೆ, ನೀನ್ ಬನ್ನಿ ತಾತನ ನಮ್ ಕೈಯಲ್ಲ ಅಂತ.
ಯಾರವ್ರು?
ನಮ್ ಶಿವಪ್ಪ ತಾತ ಇಲ್ಲ, ಅವಳ ಮಕ್ಕಳು. ಅಯ್ಯೋ, ಮಕ್ಕಳಲ್ಲ ಅವಳು. ಇನ್ನೇನು? ತಂದಿ ತಂದಿ. ಇಡು ಬರ್ತೀನಿ ಇಡು. ಇಡ ಮಜ್ಜಿ, ನಾಗ ಮಜ್ಜಿ. ಬಂದಿ ಬಂಗಾರ ಮಜ್ಜಿ ಬನ್ನಲ್ಲ, ಬರ್ರಿ ಬರ್ರಿ.
ಯಾರು?
ಬಂಗಾರಿ, ಬಂಗಾರಿ, ಚೆನ್ನಾಗಿದ್ದೀನಿ?
ಹ್ಞೂ, ನಾನು ಚೆನ್ನಾಗಿದ್ದೀನಕ್ಕ. ಯಾರು ನಂಗೆ ಗೊತ್ತಿಲ್ಲಕ್ಕ, ಬೇಜಾರು ಮಾಡ್ಕೊಂಬಿಡ್ರಿ.
ಏ, ಏನು ಗುರ್ತು ಬಿಡು. ಹ್ಞೂ, ನನ್ನ ಅಕ್ಕನು ನಿನ್ನ ತಂಗಿ. ಅಕ್ಕ, ಇರಕ್ಕ, ಬಾಕ, ಬಂಗಾರಿ ಬಂದವಳೆ.
ಏ ಅಕ್ಕನು ತಂದೆಳು ತಾದು ಇಲ್ಲಮ್ಮ. ಹ್ಞೂ ಹ್ಞೂನಮ್ಮ, ನಾಳೆವರೆಗೂ ಇವಳು ಮೂರು ದಾಂತು ದಾಂತು ಮಾತಾಡ್ತಾಳೆ.
ನೋಡಕ್ಕ, ಹೆಂಗೆ ಹೇಳ್ತಾರೆ?
ಹೇಳ್ತಾರಮ್ಮ ಅವ್ರ. ಬಂಗಾರಿ.
ನಿತಿನ್ ತನ ಮೀನ ತನ ಮೀನ ಅಂತವೆ.
ಬಂಗಾರಿ, ಇತ್ಕೊಳ್ಳೆ.
ಏನಕ್ಕ?
ಲೇ, ಇತ್ಕೊಳ್ಳೆ, ಇತ್ತು ಮಾತಾಡಲೇ.
ಹೇಳಕ್ಕ.
ಲೇ, ಫಸ್ಟ್ ನನ್ನ ಹತ್ರ ಮಾತಾಡ, ನಾನು ದೊಡ್ಡೋಳು, ಅವಳು ಚಿಕ್ಕೋಳು. ಲೇ, ನಿಂಗೆ ಎರಡನೇ ಅಕ್ಕ ನಾನು, ಮಾತಾಡ ನೀನು. ಅವಳು ಮೊದಲನೇವಳು, ನಾನು ಎರಡನೇವಳು. ಬಂಗಾರಿ, ದೊಡ್ಡೋರು ಹೇಳ್ದಂಗೆ ಕೇಳಬೇಕು. ಇಲ್ಲಿ ಮಾತಾಡು ಫಸ್ಟು. ಬಂಗಾರಿ, ನಾನು ನಿಮ್ಮ ಅಕ್ಕನ ಎರಡನೇವಳು, ಇಲ್ಲಿ ಮಾತಾಡ್ಬೇಕು ಫಸ್ಟು ನೀನು.
ಅಯ್ಯೋ ತೋಡುಮ, ಓಲೆ ಆಡಾಡ ಕೊಯ್ಕಾಮರಮ್ಮ, ನೀನಾಡ ಆಯಮ್ಮನಾಡ ಏನ್ ಕೆಟ್ಟ ತೂತಾಡೆ ಬಂಗಾರ ಮುನ್ಕ.
ಲೇ, ಇವಾಗ ಬೀಳ್ತೀನಿ ನೋಡ್ಕ ಈ ಕಡೆಯಿಂದ.
ಹೇಳಕ್ಕ, ಏನಕ್ಕ?
ನಾನು ನಿನ್ ದೊಡ್ಡಕ್ಕನು, ನಾನು ಹೇಳ್ದಂಗೆ ನೀನು ಕೇಳಬೇಕು. ಲೇ, ನೀನು ಲಾಸ್ಟ್ನೇವಳು, ಎರಡನೇ ಅಕ್ಕನ ಹೇಳ್ದಂಗೆ ನೀನು ಕೇಳಬೇಕು.
ತೋಡಾಯ್ತು, ಹ್ಞೂ ತೋಡಾಯ್ತು. ಬದ್ದಿ ಬಂಗಾರಮ್ಮನ್ ತಾತ ಮುಡಾಯ್ತು. ಅಮ್ಮ, ನೀನು ಊರ್ಗ್ ಹೋಗು, ಇವಳು ಏನೋ ಮಾತಾಡ್ ನಿನ್ನ.
ಬಂಗಾರಿ.
ಹೇಳಕ್ಕ, ಏನಕ್ಕ?
ಹೆಂಗಿದೀಯಾ, ಚೆನ್ನಾಗಿದ್ಯಾ?
ಹ್ಞೂ, ಚೆನ್ನಾಗಿದ್ದೀನಕ್ಕ, ನೀನು ಚೆನ್ನಾಗಿದ್ಯಾ?
ಹ್ಞೂ, ನಾನು ಚೆನ್ನಾಗಿದ್ದೀನಮ್ಮ. ಲೈಟ್ ನೋಡೆ ಬಂಗಾರಿ.
ಏನಕ್ಕ?
ಚೆನ್ನಾಗಿದ್ದೀನಿ. ಎಷ್ಟು ಜನ ಮಕ್ಕಳು ನಿಂಕ?
ಅಕ್ಕ, ಮೂರು ಜನ. ಹ್ಞೂ, ಮೊದಲನೇವನು ಮದುವೆ ಆಗದೆ, ಮಗಳ್ಕ ಮದುವೆ ಮಾಡಿದ್ದೀನಿ. ಇನ್ನು ಮೂರನೇವನು ಅವನೇ, ಅವನಿಗೆ ಮದುವೆ ಮಾಡಬೇಕು.
ಎಲ್ಲ ಒಳ್ಳೆ ಕಡೆ ಹೆಣ್ಣು ನೋಡಿ ಮದುವೆ ಮಾಡೋಣ ಬಿಡೆ, ದಂಡಿಗಿರೋರ್ ಮನೆಗ. ನೀನೇನು ಯೋಚನೆ ಮಾಡಬೇಡ ಬಂಗಾರಿ.
ಏನಕ್ಕ?
ಗೃಹಪ್ರವೇಶ ಮುಗಿತಾನೆ ನಮ್ಮ ಮನೆಗೆ ಬರ್ಬೇಕು ನೀನು, ಇಲ್ಲಾಂದ್ರೆ ಏಟಿಗೆ ತಿಂತೀಯ ನಮ್ಮ ಕೈಗ. ಹ್ಞೂ, ಬಂದು ಒಂದು 15 ದಿವಸ ಇತ್ತು, ಹೊಸ ಸೀರೆ ಉಟ್ಕೊಂಡು, ಒಬ್ಬಟ್ಟು ಮಾಡಿ ತಿಂದು, ಹೊಸ ಸೀರೆ ಉಟ್ಕೊಂಡು, ಅಲ್ಲಿರೋ ನೆಂಟರ ಮನೆಗೆಲ್ಲ ಓಡಾಡ್ಕೊಂಡು ಬರ್ಬೇಕು ನೀನು ಬಂಗಾರಿ.
ಏನಕ್ಕ?
ಇರಕ್ನವ್ರಿಗೆ ಹೋಗ್ಬೇಡ, ನಮ್ಮೂರ್ಗೆ ಬಂದ್ಬಿಡು. 20 ದಿವಸ ಇರ್ಬೇಕು ನೀನು ನಮ್ಮೂರಾಗ. ನಮ್ಮ ತೋಟ ಎಲ್ಲ ಓಡಾಡ್ಕೊಂಡು, ತೆಂಗಿನ ತೋಪೆಲ್ಲ ಓಡಾಡ್ಕೊಂಡು, ಆಮೇಲೆ ಬಂದು ಅಲ್ಲೆಲ್ಲ ದೇವಸ್ಥಾನಗಳವೆ, ಲೇಪಾಕ್ಷಿ ಎಲ್ಲನೂ ಅಲ್ಲಿಗೆಲ್ಲ ಹೋಗಿ ಓಡಾಡ್ಕೊಂಡು ಬರೋಣ. ಹಾಂ, ನಿಂಗೆ ಏನು ಬೇಕು ಹೇಳು, ಒಡವೆ ಬೇಕಾ, ಸೀರೆ ಬೇಕಾ, ಎಲ್ಲ ತಂದ್ಕೊಡ್ತೀನಿ ನಾನು. ಅಯ್ಯೋ, ಯಾಕೆ ಅಳ್ತಾ ಇರೋದು? ಏಯ್ ಹುಚ್ಚರಲ್ಲ, ಯಾಕೆ ಅಳ್ತಾ ಇರೋದು?
ಅಕ್ಕ, ನಂಗೆ ಯಾರೂ ಇಲ್ಲ, ನಾನು ಅನಾಥಳು ಅಂತ ಯಾವಾಗಲೂ ಅಳ್ತಾ ಇರೋದು ನಾನು. ಜನಗಳ ಕಣ್ಣಕ್ಕೆ ಮಾತ್ರ ಓ ಏನು ಯಮ್ಮನ ಇಷ್ಟು ಜೋರಾಗಿ ಮಾತಾಡ್ತಾಳೆ, ಬಡ್ಡಿ ದುಡ್ಡು ಕಿತ್ಕೊಂಡು ತಿಂತಾಳೆ, ಹಾಗೆ ಹಿಂಗೆ ಅನ್ನೋರು. ಆದರೆ ನನ್ನ ಮನ್ಸಾಗಿರೋ ನೋವು ಯಾರ ಹತ್ರ ಹೇಳ್ಕೊಂಡಕ್ಕ?
ಏ ಬಾಯಿ ಮುಚ್ಚಬೇಕು, ಅಳ್ಕೂಡ್ದು. ಹ್ಞೂ, ಯಾಕೆ ಅಳೋದು? ಯಾಕೆ ಅಳೋದು? ನಾವಿಲ್ಲೇನೆ? ಹಾಂ, ಅಣ್ಣವನೇ, ನಾನಿದ್ದೀನಿ, ಈರಮ್ಮನವಳೆ, ಯಾಕೆ ಅಳೋದು? ಇನ್ಮೇಲೆ ನೀನು ಯಾವತ್ತೂ ಕಣ್ಣಾಗ ನೀರು ಹಾಕ್ಕೊಡ್ದು.
ಈ ಅನಾಥಳ ಮೇಲೆ ಎಷ್ಟು ಪ್ರೀತಿ ತೋರಿಸ್ತೀರಕ್ಕ?
ನೋಡು, ಅನಾಥ್ಲು ಅಂತಾಳೆ, ಎಷ್ಟು ಚೆನ್ನಾಗಿ ನೋಡ್ಕೊಂತವ್ರು ನೋಡು. ಹಾಂ, ಅಕ್ಕನ ತಂಗಿಯರಂದ್ರೆ ಹಿಂಗಲ್ಲ ಇರೋದು. ಏ ಅವಳೆ ಪೆದ್ದ ಮುಂಡೆ, ಅನಾಥಲಲ್ಲೇ ನೀನು, ಈ ದೊಡ್ಡ ಮನೆ ಮಗಳೇ. ಯಾರು ಹೇಳಿದ್ ನೀ ಅನಾಥಲು ಅಂತ? ನೋಡಿದೆ ನೀರಮ್ಮ, ಬಾಯಿ ಮುಚ್ಚಬೇಕು, ಅಳ್ಕುಡ್ದು. ಅಣ್ಣೆಲ್ಲ ಹೇಳವ್ ನೀನು ಎಂಥವಳು ಏನು ಅಂತ.
ಅಣ್ಣ ಹತ್ರ ನಾನು ಜಾಸ್ತಿ ಪಾಪ್ಗನೆ ಮಾತಾಡ್ಬಿಟ್ನಕ್ಕ.
ಪರವಾಗಿಲ್ಲ ಪರವಾಗಿಲ್ಲ, ಬೇಜಾರು ಮಾಡ್ಕೊಳಲ್ಲ. ಓ, ನಿನ್ ಕಡೆವಳು ಅಷ್ಟು ಮಾತ್ರ ಮಾತಾಡ್ತಿದ್ರೆ ಹೆಂಗೆ? ಹಾಂ, ಹ್ಞೂ, ನೀನೇ, ಇನ್ಯಾರು?
ನಾನಾ?
ನೀನೇ ಅಲ್ಲ ಕಡೆ ಮಗಳು ಈ ಮನೆಕ.
ನಾನ್ಯಾರೋ ನೀವ್ಯಾರೋ, ಎಷ್ಟು ಪ್ರೀತಿ ತೋರಿಸ್ತೀರಕ್ಕ ಇವ್ರು ನನ್ನ ಮೇಲೆ?
ಇಷ್ಟು ದಿನದಿಂದ ಹಂಗಿತ್ತು, ಇವಾಗ ಹಂಗಿಲ್ಲ ಆಯ್ತಾ? ನಿಂಗೊಬ್ಬ ಅಣ್ಣ ಅವನೇ, ಇಬ್ಬರು ಅಕ್ಕನವ್ರವ್ರೆ, ನೀನು ಯಾವುದಕ್ಕೂ ಯೋಚನೆ ಮಾಡಬೇಕಾಗಿಲ್ಲ. ಅಳ್ಕೂಟು ಅಳ್ಕೂಟಮ್ಮ, ನಗ್ನಗ್ತಾ ಇರಬೇಕು. ನಾವೆಲ್ಲ ಇದ್ದಿರಲ್ಲ ನಿಂಗ, ಯಾಕೆ ಅಳೋದು? ಅಯ್ಯ ಹುಚ್ಚುಡ್ಕೆ, ಅಳೋದು ಸುರಿಯೋದು ಅದೆಲ್ಲ ಮಾಡ್ಕೊಡ್ದು. ಹ್ಞೂ, ಬಡ್ಡಿ ಕೊಡ್ತೀನಂತೆ, ಅದು ನಿನ್ನ ವ್ಯವಹಾರ, ಏನು ಮಾಡೋಕ್ಕತ್ತದೆ? ಇನ್ನು ಬಡ್ಡಿ ಕೊಟ್ಮೇಲೆ ನೀನು ಜೋರಾಗಿ ಹೋಗಿ ಹೇಳ್ದಿರಿದ್ರೆ ಜನ ಕೊಡ್ತಾರಾ? ಜೋರಾಗಿ ಮಾತಾಡಬೇಕಮ್ಮ, ಅದಕ್ಯಾಕ ಹಾಂ ನೀನು ಬೇಜಾರು ಮಾಡ್ಕೊಳೋದು? ಅವ್ರ ಕಷ್ಟ ಕಾಲಕ್ಕೆ ನೀನು ಆಗಿರಲ್ಲ.
ಆದರೂ ಜನ ಬೈಕಂತಾರಕ್ಕೋ.
ಅಂಥವ್ರು ಕೊಡಬೇಡ ನೀನು. ಹಾಂ, ಕೊಡಬೇಡ. ಯಾರು ಕರೆಕ್ಟಾಗಿ ಬಡ್ಡಿ ಕೊಡ್ತಾರೋ ಅವ್ರು ಕೊಡು ನೀನು, ಅಂಥವ್ರು ಕೊಡಬೇಡ. ಹುಷಪ್ಪ, ನಾನು ಬಂದಿದ್ದಕ್ಕೂ ಸಾರ್ಥಕ ಆಯ್ತು. ಎಷ್ಟು ಸಂತೋಷ ಆಗ್ತದಮ್ಮ. ನನ್ನ ಮಗಳು ಅನಾಥರು ಅನ್ಕೊಂಡಿದ್ನೆ, ಎಷ್ಟು ಚೆನ್ನಾಗಿ ನೋಡ್ಕೊಂತಾರೆ.
ಏನಮ್ಮ ಈರಮ್ಮ, ನಾಗಮ್ಮ, ಬಂಗಾರಮ್ಮ ನಳಿಸ್ತಾ ಇದ್ದೀರಿ?
ಇಲ್ಲ ಬಾಳು.
ಬಂಗಾರೇ, ಬಂಗಾರ, ಯಾಕಮ್ಮ?
ಅಣ್ಣ.
ಹ್ಞೂ ಹೇಳಮ್ಮ.
ಅಣ್ಣ, ನಾನು ನಿನ್ನ ತಂಗಿನ?
ಹ್ಞೂ, ನನ್ನ ತಂಗಿನೇ.
ಅದ್ಯಾಕೆ ಹಂಗೆ ಕೇಳ್ತಾ ಇದೀಯಾ? ಏನೋ ಅವಳು ಕನ್ಸ್ಕೊಂತ ಇರ್ಬೇಕೇನೋ.
ಹ್ಞೂ, ನನ್ನ ತಂಗಿನೇ. ನಿನ್ನನ್ನು ದತ್ತಕ್ಕೆ ತಗೋಣ ಅಂತಿದ್ದೀರಿ. ಏನಮ್ಮ ನಾಗಮ್ಮ, ಈರಮ್ಮ?
ಹ್ಞೂನಣ್ಣ, ಹ್ಞೂ ತಗೊಳ್ಳೋಣ, ಅವಳು ನನ್ನ ತಂಗಿನೇ.
ಅಣ್ಣ, ನಾನು ಯಾರೋ ಅನಾಥಳು. ಗಂಡನ ಮನೆಗೇನೋ ಅಷ್ಟೆಷ್ಟೋ ದುಡ್ಡಿತ್ತು, ಹಂಗೋ ಹಿಂಗೋ ಜೀವನ ಮಾಡಿ ಇವತ್ತು ಈ ಮಟ್ಟಕ್ಕೆ ಬಂದಿದ್ದೀನಿ. ತವ್ರ ಮನೆ ಅನ್ನೋದೇ ನಾನು ಕಂಡಿಲ್ಲಣ್ಣ. ಅಲ್ಲೇ ಹುಟ್ಟಿದ್ನಿ, ಅಲ್ಲೇ ಬೆಳೆದ್ನಿ. ಇವತ್ತು ನೀವು ಯಾಕಣ್ಣ ನನ್ನ ಮೇಲೆ ಇಷ್ಟೊಂದು ಪ್ರೀತಿ ತೋರಿಸ್ತಾ ಇದ್ದೀರಾ?
ನಾವು ನಾಲ್ಕು ಜನ ಒಂದೇ ತಂದೆ ಮಕ್ಕಳು ಅಂತ.
ತಂದೆ ಮಕ್ಕಳು?
ತಾಯಿ.
ಲೇ ಶಿವ, ಹೇಳ್ಬಿಡ ಹೇಳ್ಬಿಡ ಲೇ, ಹೇಳ್ಬಿಡ.
ಹ್ಞೂ, ತಾಯಿನೂ ಅದೇ, ತಂದೆನೂ ಅದೇ. ಹ್ಞೂ, ಯಾಗ ಒಟ್ಟಿನಾಗೆ ನಾವು ನಾಲ್ಕು ಜನನೂ ಒಂದೇ ತಂದೆ ಮಕ್ಕಳು.
ಅದೇನೋ ನಿನ್ನ ಮಾತನ್ನ ಅರ್ಥ ನಂಗೆ ಅರ್ಥ ಆಗಿಲ್ಲಣ್ಣ.
ಇವಾಗ ಅದೆಲ್ಲ ಕತೆ ಬಿಡಮ್ಮ. ನೀನು ನಮ್ಮ ಮೂರು ಜನಕ್ಕೂ ತಂಗಿ. ಕಡೆವಳು ಹೆಂಗಿರ್ಬೇಕು? ಹಠಮಾರಿ ಆಗಿರಬೇಕು. ನೋಡಿ, ಇವಾಗ ನಮ್ಮ ಸ್ನೇಹ ಇಲ್ಲ, ಅವಳೇ ಈ ಮನೆ ಕಡೆ. ಅವಳನ್ನ ಮಾತಾಡ್ಸಿ ನೋಡು, ಬಜಾರಿ.
ಅದೇ ಅದೇ, ನಾನೇ ಬದಾರಿ ಅದಕ್ಕೆಂತಡು ಇಲ್ಲ ಇದೀನಿ ಇದೆ ಆಚಂದ. ಅವಳು ಎತ್ತು ತೆಳಗ ಮಾತಾಡ್ತವ್ರ ನೋಡು, ಅಳತಾಡುನ್ಯಾ. ಹ್ಞೂ, ಮೂರ್ ಜನ ತಂದಿಡು. ಅವಳ ಅವ್ರ ಅಣ್ಣ ಎಷ್ಟು ನಾನಾಗಿ ನೋಡ್ಕೊಂತಾನೆ. ಅವಳು ತಂಗಿಗಳನ್ನೆಲ್ಲ ಅಣ್ಣ. ನಮ್ಮನ್ನ ಅವನು ಏಂಕ ಬಾಯ್ ಬರ್ತಾನಕ್ಕ. ಅವ್ನ್ ಜಿಜಿ ಮಾರೋದು ಜಿಜಿ ಮಾರೋದು, ಅವನು ನಾನೇ ನೋಡ್ಕೊಳಕ್ಕ.
ನಿಮ್ಮ ಅಕ್ಕನವರಿಬ್ರು ಸೇರಿ ನಿಂಗೆ ಸೀರೆ ತಂದವರಂತೆ.
ಹೌದಾಕ? ನೋಡ್ಸಕ್ಕ.
ಬೇಡ ಬೇಡ, ನಾಳೆ ಗೃಹ ಪ್ರವೇಶ ದಿವಸ ನಾವೇ ಉಡಿಸ್ತೀರಿ. ಹ್ಞೂ, ನನ್ನ ತಂಗಿಗೆ ಎಂಥ ಸೀರೆ ಬೇಕೋ ಅಂಥದ್ದು ಮಧ್ಯಾಹ್ನನೇ ಹೋಗಿ ತಗೊಂಬಂದ್ರಿ. ನಿನ್ ಮಧ್ಯಾಹ್ನ ಬತ್ತೀಯ ಅಂತ ಅನ್ಕೊಂಡ್ರೆ ಬರ ಇಲ್ಲ.
ಇಲ್ಲಕ್ಕ, ಹಿಂಗೆ ಕೆಲಸ ಇತ್ತು, ಸೊಸೆ ಬೇರೆ ಬಸ್ರಿಯಾ, ಅದಕ್ಕೆ ಬರೋಕ್ಕಾಗಿಲ್ಲ.
ನಾಗಮ್ಮ, ಈರಮ್ಮ.
ನೋಡ್ಕೊಂತೀರಣ್ಣ ನಾವು.
ಹ್ಞೂ ಸರಮ್ಮ, 500 ದೇವ್ರು ನೋಡಿಸ್ತವ್ರೆ, ನೀವು ಮಾತಾಡ್ಕೊಳ್ರಿ.
ನಗ್ನಗ್ತಾ ಇದೆ ಬಂಗಾರಿ, ಅದ್ಯಾಕೆ ಉಮ್ ಅಂತಿರೋದು? ಬಾ, ಊಟ ತಿನ್ನಿಸ್ತೀರಿ ಬಾ, ತಿನ್ನಿ ಅಂತೆ.
ನಾನೇನು ಎಳೆ ಮಗುನ, ನಾನೇ ತಿಂತೀನಿ ಬಿಡು.
ಏನ್ ಪರವಾಗಿಲ್ಲ, ತಿನ್ನಿಸ್ತೀರಿ ಬಾ. ಹ್ಞೂ, ನಾನಂತಿತ್ತು ಅಕ್ಕನಂತಿತ್ತು.
ಹ್ಞೂ, ಕಕ ಹೋಗಮ್ಮ, ಕಕ ಹೋಗು ನಿನ್ ತಂದಿನ. ಕಕ ಹೋಗಿ, ಓ, ಎಷ್ಟು ಪ್ರೀತಿನೋ. ಏನಮ್ಮ, ಬಡ್ಡಿ ಬಂಗಾರಮ್ಮ.
ನಿಂಗ್ಯಾಕೆ ಕುಲ್ಲು?
ಅಯ್ಯೋ, ನಂತೇನು ಹೊಟ್ಟೆಗೆ ಉಡಿ ಇಲ್ಲವಮ್ಮ. ಚೆನ್ನಾಗಿ ಚೆನ್ನಾಗಿರು ನೀನು.
ಬಾ, ಹೋಗೋಣ ಬಾ. ಲೇ ಎದ್ದೇಳ್ರಿ, ಅದು ನಂದು ಜಾಗ.
ಹ್ಞೂ, ಜಾಗ ನಿಂದಲ್ಲ. ಅಂತುತಿತ್ತು ಅಂತುತಿ ಬಡವಂತ ನಾವೆಲ್ಲ ತಿಳ್ಕೊಂಡಿರ್ತೀವಿ. ಇನ್ನೇನಿಲ್ಲ, ಅಷ್ಟೇ ಅಂತುತಿ.
ಲೇ ಬಾ, ಮುಚ್ಕೊಂಡು ಹೇಳದ್ ಮಾತು ಕೇಳಬೇಕು, ಜಾಗ ಬಿಡ್ಬೇಕು.
ಬಿರಲ್ಲ ನೀರ ಬಿರಲ್ಲ ಅಚ್ಚೆ. ವಾ ವಾ, ಒಳಗೋಗಿ ನೋಡಗೋ. ಎತ್ತು ಎತ್ತು ಚೆನ್ನಾಗವೆ ಅದಿದಂತಿಡು. ತಲವಿನ ತಲವಿನ ಅಂತವೆ. ಹ್ಞೂ, ಅದೇ ತೇಹಿ. ನೀನು ಕಾಲ ಒಳಕ. ಯಾಕ ದೇವ್ರು ಮಾತಾಡಲ್ಲ? ಅದಕ್ಕೆ ಹೋಯ್ಕೋ. ಆಲ ಹೋಕ. ಹ್ಞೂ, ಚೌದಮ್ಮ, ಆ ತಟ್ಟ ಬೀಳರ ನೀನು ಬಿಡದೆ ತಿರ್ಗಾ ಬೀತವೆ ಏತುಲು. ಹೋಗ್ರ ನೀನು ಅಲಕ.
ಯಾಕ?
ವಾಲ ನೀನು ಅಲಕ. ಅಯ್ಯೋ ಪಾಪ, ದೇಡು ನೋತಾಡು ತಡೋದಮ್ಮನ ನೋಕಂಬಲ್ಲಿ ಬಿಡು ತಾಡುನ್ಯಾ. ಅಯ್ಯೋ, ಅದಕ್ಕೆಂತಡ ಹೋಗಕ್ಕಾಗಲ್ಲ ತಡೋದಮ್ಮನ. ಹ್ಞೂ, ಅಲ್ಲಕ್ಕೆಲ್ಲ ಹೋಗಕ್ಕಾಗಲ್ಲ. ಎಲ್ಲ ಕಲಿ ಎದ್ದೇಳಮ್ಮ ತಡೋದಮ್ಮ.
ಯಾರು ಇಲ್ಲ ಇಲ್ಲಿ. ಯಾರು ನನ್ನ ನೋಡಿ ತಪ್ಪಿತ್ತು?
ಯಾರೋ ದೊಬ್ಬರು ನಿನ್ನನ್ನ. ನೀನು ಒಳಕ ಹೋಗಕ್ಕಾಗಲ್ಲ.
ಆದಿಶಂಕರ, ಬಾ, ಕೈ ಹಿಡ್ಕೊಂಡು ಒಳಕೋಗೋಣ ಬಾ.
ಆದಿದಂತ ಬನ್ನೂರು ಅಷ್ಟೇ, ನಾನ್ ಬನ್ನೂರು ಅಷ್ಟೇ, ನಾವು ಬನ್ನೂರು ಅಷ್ಟೇ. ನೀನು ಒಳಕ ಹೋಗಕ್ಕಾಗಲ್ಲ, ಅಲ್ಲ ಅಲ್ಲ.
ಅಯ್ಯೋ, ಏನನ ಮಾಡಿಸ್ಬಿಟ್ಟವನ ಹೆಂಗೆ ನಮ್ಮ ಶಿವನು?
ಎಲ್ಲ ಮಚ್ಚ ನಮ್ ಶಿವಪತಾತ ಎಲ್ಲ ಬತ್ತಾಗಿ ಮಾತಾವನೆ. ಏನು ಹೊಲಕ್ಕೆ ಹೋಗಕ್ಕಾಗಲ್ಲ, ಯಾರು ಹೊಲಕ್ಕೆ ಹೋಗಕ್ಕಾಗಲ್ಲ. ಏ, ನಾನು ಹೋಯ್ತು, ಬರ್ತೀನಿ ಹೊಲಕ್ಕ. ಓ ಓ, ಹೋಯ್ತು, ಹೋಗ್ ಬಿಡಿನ. ಮತ್ತಾಗ ಯಾಕ ಹೋಗಕ್ಕಾಗಲ್ಲ? ಆ ಚಾವಜಮ್ ನೀಲ ಜಿಜಿ ಮಾತಾವಳೆ. ಹ್ಞೂ, ನಂದ ಮತ್ತೆ ಇಡೋದು ಆಗುತ್ತಾ? ನಂದ ಮತ್ತೆ ಅನ್ನಿಡ ಯಾರು? ನಿನ್ ಗೊತ್ತಿಲ್ಲ ಗುರು.
ಮುಂದುವರಿಯುವುದು.